ಹಾಕ ನಾಳ. ಹೌದಪ್ಪ, ಹೌದಾ? ಏನು ಪುಣ್ಯ ಮಾಡಿ ನಾವಪ್ಪ ನಾನು. ದೇವ ಸುಂಕಣ್ಣ ಮಗರ 11 ರೂಪಾಯಿ ಕೊಟ್ರೆ 501 ರೂಪಾಯಿ ಅಂತ ತಿರ್ಗಾಕತ್ತಾರೋ, ಫ್ರೀ ಬತ್ತು ಬಿಟ್ಟಾರಂತ ತಿರ್ಗಾಕತ್ತಾರೋ, ಸೈಡ್ ಬ್ಯಾಗ್ ಒಳಗ ಆಧಾರ್ ಕಾರ್ಡ್ ಇಟ್ಟಾರೋ, ಟಿಕೆಟ್ ತೆಗೆಸಿದ ಗಂಡಸೂರೆಲ್ಲ ನಿಂತು ಹೊಂಟಾರೋ, ಆಧಾರ್ ಕಾರ್ಡ್ ತೋರ್ಸಿ ಇವರು ಕುಂತು ಹೊಂಟಾರೋ.
ಬಳಿರೇ ಎಲ್ಲ ಕಳ್ಳ ಗೋಪಾಲನ ನಿಲ್ಲು ನಿಲ್ಲು ಎಲ್ಲಿಗೆ ಹೋಗುವ?
ಅದರ ಗೊಡವೆ ನಿನಗೆ ತಕ್ಕೆ ಬೇಕಲ್ಲ ಈ ಮೂರ್ಖ.
ಚಕಟ ಸೂರನೆಂಬ ಸಂಭರ್ಚನೆಂದು ಒಳಗರ್ಜನೆ ಮಾಡಬೇಡಲೇ ಬಾಲಕ.
ಸಹಜವಾಗಿ ಮಾಡುವನಲ್ಲ ಈ ಮೂರ್ಖ.
ಬಳಿರ ಶಕಟ ಸೂರನಿಂದ ಆರ್ಭಟದಿಂದ ಒಳಗ ನುಗ್ಗಿ ಮೋಸಗಾರನ ಕೈಯೊಳಗ ಸುಲ್ಕೆ ಆಸುವಳ್ದಿಯಲೇ ಅದಮ.
ಎಲ್ಲ ಈ ಬಂಡ,
ಇಲೇ ಗೊಲ್ಲನೇ,
ಎಲ್ಲ ಈ ಹದಮನೆ,
ಅತಿ ಜಾಗ್ರತೆಯಿಂದ ಇದ್ದಾಗನೆಲ್ಲ ನನ್ನ ಶಿರಮ ತೆಗೆದ ಯಮಪುರಕ್ಕೆ ಸೇರಿಸಿ ಬಿಡುವೆ. ನಿನ್ನ ಪ್ರಾಣ ಮತಗೈದು ಶಕಟ ಸೂರನ ಆತ್ಮಕ್ಕೆ ಶಾಂತಿ ಸಿಗುವಂತೆ ಮಾಡುವೆ. ಕಂಡಿ ಅದಮನೇ, ಮೋಸ ಮಾಡ್ತೀಯ ನಮ್ಮನ್ನೇ.
ಎಲ್ಲ ಈ ರಕ್ಕಸಾದ ಮನೆ, ನೀನು ದಾರು ನಿನ್ನ ಇವನಿಗೆ ಏನಾಗಬೇಕು?
ಅದರ ಕೊಡುವ ನಿನ್ನೆ ತಕ್ಕಬೇಕಲೇ ಕಳ್ಳಕಿಷ್ಟನೇ.
ಎಲ್ಲ ಈ ಬಂಡ,
ಇಲ್ಲೇ ಕಳ್ಳಕಿಷ್ಟನೇ,
ಆ ಹದಮ ಕಂಸನ ಮಾತು ಕೇಳಿ ಸುಮ್ಮನೆ ಎನ್ನೊಡನೆ ಹೋರಾಡಿ ವ್ಯರ್ಥವಾಗಿ ಸಾಯಬೇಡಿರಿ.
ಯಾರು ಸಾಯುವುದು ಸ್ವಲ್ಪ ತಾಳಲೆ ಅದಮ.
ಬಂದ ಹಾದಿಯಂ ಹಿಡಿದು ಹಿಂದಕ್ಕೆ ಹೋಗಿ ನಿಮ್ಮ ರಾಜನಾದ ಕಳ್ಳ ಕಂಸಾಸುರನೆಂಬ ಹದಮನಂ ಕಳುಹಿಸು ಮೂರ್ಖ, ಮಾಡದಿರೋ ಎನ್ನೋ ತರ್ಕ.
ಬೊಳಿ ಬೊಳಿರೇ ಎಲ್ಲ ಕಳ್ಳ ಗೋಪಾಲನೇ, ನನ್ನೇನು ಸಾಮಾನ್ಯದವನೆಂದು ತಿಳಿದ್ಯಾ?
ನಾನೇನು ಸಾಮಾನ್ಯದವನಂತ ತಿಳಿದುಕೊಂಡೆ ಏನೋ ಮೂರ್ಖ.
ಶಕಟ ಸೂರನೆಂಬ ಸಂಭಾಷಣೆಂದು ಜಂಬ ಕೊಚ್ಚಿ ಮಾತನಾಡ್ತೀಯ.
ಸಹಜವಾಗಿ ಮಾಡುವನಲ್ಲ ಈ ಮೂರ್ಖ.
ಇಲ್ಲೇ ಪ್ರಶ್ನೆ, ಇನ್ನೇನು ಎದುರಾಳಿಗೆ ಎದುಗೊಟ್ಟು ಯುದ್ಧ ಮಾಡು ಸೂರವೆಂದು ಕೊಚ್ಚಿ ಮಾತನಾಡ್ತಾರೆ. ಬಳಿರ ಹಲಲಲಲಲಲಲಲಲಲಲಲಲಲಲಲ. ನಿನ್ನ ಪಕ್ಕಗಳನ್ನ ಪಟ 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 ಪಟನ ಮುರಿದು ಬಿಡುವ. ಏ ಕಳ್ಳ ಕೃಷ್ಣನೇ,
ಎಲ್ಲ ಈ ಮನೆ,
ಈ ರಣದ ಭೂಮಿಯೊಳಗೆ ನಿನ್ನ ದಿಕ್ಕಿ ದಿಕ್ಕಿ ಓಡಾಡಿಸಿ ಪಟ ಪಟನೆ ನಿನ್ನ ರುಂಡ ಗಗನಕ್ಕೇರಿಸುವೆ. ಅತಿ ಜಾಗ್ರತೆಯಿಂದ ಇದ್ದ ಗಗನಲೆಲ್ಲ ಬಂಡ ಆರಿಸಿ ಬಿಡುವ ನಿನ್ನ ಗಗನಾಂತರಕ ರುಂಡ.
ಎಲ್ಲ ಈ ಮನೆ, ಚೆನ್ನಾಗಿ ಕೇಳು.
ಅದನ್ನು ಚೆನ್ನಾಗಳೆಲ್ಲ ಕಳ್ಳಕೃಷ್ಣನೇ.
ಕೆಣಕಬೇಡ ಕುಣಿಯಬೇಡ, ಎನ್ನನು ತಡವಿ ನೀ ಕಡಬೇಡ. ನಿನಗೆ ಹೇಳುವೆ ಚಂದದಿಂದಲೇ ಕೇಳು ನೀಗಲೇ, ಕೇಳು ನೀಗಲೇ. ಎಲೆ ಯದಮ ಚೆನ್ನಾಗಿ ಕೇಳು.
ಹಾಗಾದ್ರೆ ಚೆನ್ನಾಗಲ್ಲ ಕಳಕಿಸನ.
ಕೆಣಕಬೇಡ ಕುಣಿಯಬೇಡ, ಎನ್ನನು ತಡವಿ ನೀ ಕಡಬೇಡ. ನಿನಗೆ ಹೇಳುವೆ ಚಂದದಿಂದಲೇ ಕೇಳು ನೀಗಲೇ, ಕೇಳು ನೀಗಲೇ. ಎಲ್ಲ ಯದಮ ಚೆನ್ನಾಗಿ ಕೇಳು.
ಹಾಗಾದ್ರೆ ಚೆನ್ನಾಗಲ್ಲ ಅಥವಾ
ದೃಷ್ಟ ದಾನವ ಕೇಳೋ ಈಗ, ನಿನ್ನ ಅಗ್ರಜ ಓದನು ಬೇಗ. ಎಲ್ಲ ಯದಮ ಚೆನ್ನಾಗಿ ಕೇಳು. ದೃಷ್ಟ ದಾನವ ಕೇಳೋ ಈಗ, ನಿನ್ನ ಅಗ್ರಜ ಓದನು ಬೇಗ. ಸುಮ್ಮನೆ ನೀವೋಗ, ಸುಮ್ಮನೆ ನೀವೋಗ. ಹಠ ಮಾಡಬೇಡ ನೋಡ, ಎನ್ನನ್ನು ಕೆಣಕಬೇಡ. ಎಲ್ಲ ಹದಮ ಚೆನ್ನಾಗಿ ಕೇಳು. ಹಠ ಮಾಡಬೇಡ ನೋಡ, ಎನ್ನನ್ನು ಕೆಣಕಬೇಡ. ಹದಮನೆ ಮೂರ್ಖನೇ ಕೇಳು ನೀ ಧನುಜನೇ. ಹದಮನೆ ಮೂರ್ಖನೇ ಕೇಳು ನೀ ಧನುಜನೇ. ಆ ಆ ಕೆಣಕಬೇಡ ಕುಣಿಯಬೇಡ, ಎನ್ನನು ತಡವಿ ನೀ ಕೆಡಬೇಡ. ನಿನಗೆ ಹೇಳುವೆ ಚಂದದಿಂದಲೇ ಕೇಳು ನೀಗಲೇ, ಕೇಳು ನೀ ಈಗಲೇ.
ಎಲೈ ರಕ್ಕಸ ಹದಮನೆ, ಕೆಣಕದಿರು ಎನ್ನಂ ಸುಮ್ಮನೆ. ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಹೃದಯವು ಸೀಳಿ ನಿನ್ನ ದೇಹವು ಸಹಸ್ರಾರು ಹೋಳು ಮಾಡಿಬಿಡುವನು.
ಯಾರು ಹೋಳು ಮಾಡುವುದು ಸ್ವಲ್ಪ ತಡಲೇ ಬಂಡ.
ಎಲೈ ಭ್ರಷ್ಟ, ನಾನು ಬಂದಿದ್ದೆ ತಪ್ಪಾಯಿತೆಂದು ಎನ್ನ ಪಾದ ಕೆರಗಿದರೆ ನಿನ್ನ ಪ್ರಾಣವನ್ನು ಉಳಿದಿತು.
ಎಲೆ ಮೂರ್ಖನೇ, ಇಲ್ಲವಾದರೆ?
ಇಲ್ಲವಾಯಿತೆಂದರೆ ನಿನ್ನ ರುಂಡ ಗಗನಕ್ಕೆ ಹಾರಿ ಬಿದ್ದಿತು. ತಟ್ಟನೆ ಯೋಚನೆ ಮಾಡಿ ಎನ್ನಗೆ ಶರಣಾಗು ಮೂರ್ಖ, ಮಾಡದಿರು ಎನ್ನುವ ತರ್ಕ.
ಒಳಿರೇ ಎಲ್ಲ ಹುಚ್ಚನಾಗೆ.
ಎಲಯ ಬಂಡನಾಯಿಯೇ,
ಹೆಚ್ಚಿಗೆ ಬಗಳ್ತಾರೆ ನಿನ್ನ ಬಾಯಲ್ಲಿ ಹಲ್ಲುಗಳ ಮೀ ಕುಡು ಭೂಮಿಗೆ ಉದುರಿಸಿ ಬಿಡುವೆ.
ಯಾರು ಉದುರಿಸುವರು ನೋಡೋಣಲೈ ಮೂರ್ಖ.
ಲೇ ಕಳ್ಳ ಗೋಪಾಲನೇ,
ಎಲೈ ಭಂಡನೆ,
ಚಂಡ ಬಲ ಮಂಡಿತರಾದ ಇಡಂಬಿಗಳೆಂಬ ಮೋಸದಿಂದ ಎನ್ನನ್ನು ಸಂಭರ್ಸಿನೆಂದು ತಿಳಿದಿಲ್ಲ ಅದಮ. ನಿನ್ನ ಶೌರ್ಯವೆನ್ನ ಮುಂದೆ ತೋರ ಬಂದರೆ,
ತೋರು ಬಂದರೆ ಮಾಡುವುದನ್ನೆಲ್ಲ ಮೂರ್ಖ.
ಬಳಿರ ಹಲಲಲಲಲಲಲಲಲಲಲಲಲ. ನಿನ್ನ ಹೊಟ್ಟೆ ಒಳಗಡೆ ಕರುಗಳು ಕಿತ್ತಿ ಕ್ಷಣ ನಿನ್ನ ಪ್ರಾಣ ಹರಣ ಮಾಡಿಬಿಡುವೆ. ಅದಮ, ಈ ಕ್ಷಣ ಮಾಡುವ ನಿನಗೆ ನಿರ್ನಾಮ.
ಎಲೈ ದುರುಳ ದಾನವ,
ಎಲೆ ಅಧಮನೇ,
ಈ ಪ್ರಪಂಚದಲ್ಲಿ ನಿನ್ನಂತಹ ಅದೆಷ್ಟೋ ರಕ್ಕಸ ಅಧಮರು ಎನ್ನ ಯುದ್ಧದೊಳಸು ಉಳಿದರು. ಎಲೈ ಭಂಡ, ಸುಮ್ಮನೆ ಎನ್ನನ್ನು ಕೆಣಕಿ ಸಾಯಬೇಡ.
ಎಲೆ ಮೂರ್ಖ, ಯಾರು ಸಾಯುವುದು ಸ್ವಲ್ಪ ತಡಲೆ ಅಧಮ.
ನೀನು ಹಿಂದಕ್ಕೆ ಹೋಗಿ ನಿಮ್ಮ ರಾಜನಾದ ಕಳ್ಳ ಕಂಸಾಸುರನೆಂಬ ಹದಮನಂ ಕಳುಹಿಸು, ಅವನಿಗೆ ತೋರಿಸುವನು ಶ್ರೀಕೃಷ್ಣನ ಶಕ್ತಿ ಶೌರ್ಯಂ. ತಡ ಮಾಡದೆ ಹೋಗು ಬಂಡ, ಯುದ್ಧಕ್ಕೆ ನಿಂತರೆ ಹಾಡುವುದೋ ನಿನ್ನ ಗಗನ ಮಂಡಲಕ್ಕೆ ರುಂಡ.
ಬಳಿ ಬಳಿರೇ ಎಲ್ಲ ನಿಚ್ಚನೆ.
ಎಲೈ ಹದಮನೆ,
ಎಂತ ಹೆಸರು ನೋಡಿ ನೋಡ್ಜ.
ಸಹಜವಾಗಿ ನುಡುವನಲೈ ಮೂರ್ಖ.
ಸೊಲ್ಲು ಸೊಲ್ಲಿಗೆ ನಾನೇ ಕಲಿವೀರನೆಂದು ಹೇಳ್ಕೊಂಡರೆ,
ಹೇಳಿಕೊಂಡರೆ ಮಾಡುವುದೆನಲೈ ಮೂರ್ಖ.
ಬಳಿರ ಹಲಲಲಲಲಲಲಲಲಲಲಲಲಲಲ. ನಿನ್ನ ಮೈ ಒಳಗ ಬಿಸಿ ರಕ್ತವು ಸರ್ರನೆ ಇಳಿದು ಬಿಡುವೆ. ನಿನ್ನ ಹಸಿ ಮಾಂಸ ಹುಸಿ ಬಿಡದೆ ನುಸಿ ಮಾಡಿ ಬಾಯಿಗೆ ಬಂದಂತ ಬಗಳಾಡಿದರೆ ಬಳಿರ ಹಲಲಲಲಲಲಲಲಲಲಲಲ. ಅದ್ದಿನಂತ ಆಕಾಶಕರ್ ನಿನ್ನ ಮೊದಲು ಸಲ ಬಂದರೆ ಈ ಭೂಲೋಕದ ಕಾಣದ ಪಾತಾಳ ಗಮನವಾಗಿ ಪೊಗ್ದ ಅತಿ ಜಾಗ್ರತೆಯಿಂದ ಇದ್ದಕನೆಲ್ಲ ದುರ್ಲ ಕಿತ್ತು ಬಿಡುವ ನಿನ್ನ ಕೊರಲ.
ಎಲೈ ಹದಮನೆ, ಇದು ಅಲ್ಲದೆ ಮತ್ತು ಹೇಳುವನು, ಚೆನ್ನಾಗಿ ಕೇಳು.
ಚಂಡಗಳೆಲ್ಲ ಕಳ್ಳಕೃಷ್ಣನೇ.
ಧನುಜನೇ ಮೂಢನೇ ಮದವ ಹೇರಿದ ಮೂರ್ಖನೇ, ಅದು ಮಾತು ಚೆನ್ನಾಗಿ ಕೇಳು. ಧನುಜನೇ ಮೂಡನೆ ಮದವ ಏರಿದ ಮೂರ್ಖನೇ, ಮುರಿಯುವೆ ನಿನ್ನ ನಿನ್ನ ಗರ್ವವನ್ನ, ಮುರಿಯುವೆ ನಿನ್ನ ನಿನ್ನ ಗರ್ವವನ್ನ, ತಡೆಯಲಾರದು ಇಂದು ಈ ದಿನ. ಧನುಜನೇ ಮೂಡನೆ ಮದವ ಏರಿದ ಮೂರ್ಖನೇ. ಎಲೆ ಹದಮ ಚೆನ್ನಾಗಿ ಕೇಳು. ನಿನ್ನಯ ಅಣ್ಣನು ಮರಣವಾದನು ದಾನವ, ಎನ್ನನು ಗೆಲ್ಲಲು ಯಾರಿಂದಾಗದು ಜಗದಲ್ಲಿ. ಕೆಲ ಬಂಡ ಚೆನ್ನಾಗಿ ಕೇಳು. ನಿನ್ನಯ ಅಣ್ಣನು ಮರಣವಾದನು ದಾನವ.
ಏನು ಮಾತನಾಡಿದೆಲೆ ಕಳ್ಳ ಕೃಷ್ಣನೇ,
ಎಲೆ ಅದಮನೆ,
ಎಲೆ ಮೂರ್ಖನೇ,
ನಿನ್ನಯ ಅಣ್ಣನು ಮರಣವಾದನು ದಾನವ, ಎನ್ನನು ಗೆಲ್ಲಲು ಯಾರಿಂದಾಗದು ಜಗದಲ್ಲಿ. ಮುರಿಯುವೆ ನಿನ್ನ ನಿನ್ನ ಗರ್ವವನ್ನ, ಮುರಿಯುವೆ ನಿನ್ನ ನಿನ್ನ ಗರ್ವವನ್ನ, ತಡೆಯಲಾರದು ಇಂದು ಈ ದಿನ. ಧನುಜನೇ ಮೂಡನೆ ಮದವ ಏರಿದ ಮೂರ್ಖನೇ. ಎಲೆ ರಕ್ಕಸಾದಮ, ನಾನೆಷ್ಟು ಸುಮ್ಮನಿದ್ದರೂ ಎನ್ನಂ ಲೆಕ್ಕಿಸದೆ ಕೆಟ್ಟ ನುಡಿಗಳಿಂದ ದುಟ್ಟಿಸಿ ನುಡಿಯುವ ಹೇಗೆ?
ಸಹಜವಾಗಿ ನುಡಿವನಲೆ ಕಳ್ಳ ಕೃಷ್ಣನೇ, ಎಲೆ ಕಳ್ಳ ಕೃಷ್ಣನೇ,
ಎಲೈ ಭಂಡ, ಇನ್ನೊಂದು ಹುಸಿ ಮಾತನಾಡಿದರೆ ತಟ್ಟನೆ ನಿನ್ನ ಕಪಾಳಕ್ಕೆ ಕುಟ್ಟಿ ದಿಟ್ಟತನದಿಂದ ನಿನ್ನ ಸೊಕ್ಕಿದ ಪಕ್ಕೆಲುಬುಗಳನ್ನು ಗಕ್ಕನೆ ಮುನ್ನೆ ಮುಕ್ಕಿಸಿಬಿಡುವೆನು. ಖಂಡಿಯ ಕರ್ಪೂರ ಮುರಿವೆನಡೋ ನಿನ್ನಯ ಭೀಕರ.
ಬಳಿ ಬಳಿರೇ ಎಲ್ಲ ಗೊಲ್ಲರ ವಂಶದವರೇ,
ಎಲೈ ರಾಕ್ಷಸ ವಂಶದವನೇ,
ಸುಮ್ಮನೆ ಎತ್ತಕ ನಿನ್ನ ಜಂಬ ಕೊಚ್ಚಿಕೊಳ್ಳುವೆ.
ಸಹಜವಾಗಿ ಕೊಚ್ಚಿಕೊಳ್ಳುವನೆಲೈ ಮೂರ್ಖ.
ನಮ್ಮ ರಾಜನಾದ ಮಹಾರಾಜನು ಅಲ್ಲಿಗೆ ಬಂದರೆ ಒಳ್ಳೆದಾಗಿತು,
ಇಲ್ಲವಾಯಿತಂದರೆ
ಇಲ್ಲವಾಗಿ ತಂದರೆ ಬಳಿರ ಹಲಲಲಲಲಲಲಲಲಲಲ. ನಿನ್ನ ಕೈ ಕಾಲುಗಳನ್ನು ಕಟ್ಟಿ ದರ ದರ ನಡೆದುಕೊಂಡು ಹೋಗುವ ನೋಡು ಭ್ರಷ್ಟ.
ಮಾಡುವ ನಿನಗೆ ಮನ ನಷ್ಟ.
ಎಲೆ ಹದಮನೆ, ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೈ ಬಂಡ, ಹಾರಿಸುವನು ನಿನ್ನ ಗಗನ ಮಂಡಲಕ್ಕೆ ರುಂಡ.
Hello hello
ಬಳಿ ಬಳಿರೇ ಎಲ್ಲ ಸಾರಥಿ ಇದೇನು ಅಕ್ಷರ್ಯ?
ಅದೇನು ದೇವ?
ಕಪ್ಪಟಾತಕ ಕೃಷ್ಣನ ಎಣ್ಣೆಯ ಗದರ್ ದಂಡವನ್ನು ಮುರಿದು ಪಾತಾಳಕ್ಕೆ ಸುಳಿದು ಹೋದರು.
ಹೌದಾ? ಅಲೆ.
ಇವ ನಮ್ಮ ಜಯಿಸಲು ಎನ್ನಿಂದ ಸಾಧ್ಯವಲ್ಲ ಅಂತ ತೋರುತ್ತದೆ.
ಹೌದಾ?
ಆದ ಕಾರಣ ನನ್ನ ನಿಜರೂಪನ ಬಿಟ್ಟು ಸುಳಿಗಾಳಿಯಲ್ಲಿ ಕಳ್ಳ ಕೃಷ್ಣ ನಮ್ಮ ಗಗನಕ್ಕೆ ಒಯ್ದು ಬಿಡುವೆ.
ಹಾ.
ಎಲ್ಲ ಸಾರಥಿ
ಭೂಪತಿ.
ಬಳಿ ಬಳಿರೆ ಕಪಟಿಯಾದ ಶ್ರೀಕೃಷ್ಣ.
ಎಲೆ ಹದಮನೆ,
ಸೈ ಬಲ ಬಲ ನನ್ನ ಗದರ್ ದಂಡವನ್ನು ನುಗ್ಗು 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 ಮಾತನಾಡ್ತೀಯ.
ಸಹಜವಾಗಿ ಮಾತನಾಡುವುದಲ್ಲ ಮೂರ್ಖ.
ಬಳೆದ ಹಲಲಲಲಲಲಲಲಲಲಲಲಲ. ಅತಿ ಜಾಗ್ರತೆಯಿಂದ ಇದ್ದಗನ್ನೆಲ್ಲ ಬಂಡ ಆರಿಸಿ ಬಿಡುವ ನಿನ್ನ ಗಗನದ ರುಂಡ.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೈ ಭ್ರಷ್ಟ ಪರಮ ಪಾಪಿಷ್ಟ. ಹೆಲ ಸಾರಥಿ, ಈ ದುರುಳ ರಕ್ಕಸರು ಎನ್ನ ಸೋದರ ಮಾವನಾದ ಕಂಸನ ಮಾತು ಕೇಳಿ ವೃತ ಸಂಹಾರವಾಗಿ ಹೋದರು.
ಹೌದು ದೇವ.
ಇನ್ನೇತಕ್ಕೆ ತಡ?
ಹಾ.
ಗೋಕುಲ ನಗರಕ್ಕೆ ಹೋಗೋಣ ನಡಿ ಸಾರಥಿ, ಅತಿ ಜಾಗೃತಿ.
ನಿಮ್ಮಿಷ್ಟದಂತೆ ಆಗಲಿ ದೇವ.
ಅರಳಿದೆ ಅರಳಿದೆ ಮುರುಳಿದ ತಾವರೆ ಅರಳಿದೆ. ಅರಳಿದೆ ಅರಳಿದೆ ಮುರುಳಿದ ತಾವರೆ ಅರಳಿದೆ. ಇಂದಿನ ದಿನ ಮಹಾಶುಭ ದಿನ, ಇಂದಿನ ದಿನ ಮಹಾಶುಭ ದಿನ, ಸಂಗೀತದ ಸುಧಗಾನ ನರ್ತನ. ಅರಳಿದೆ ಅರಳಿದೆ ಮುರುಳಿದ ತಾವರೆ ಅರಳಿದೆ.
ಶಬರಿಯ ಮುಕುತಿಗೆ ಜಾನಕಿ ರಾಮನು ನೀನಾದೆ. ಹೇಳಲು ಬಂದೆನು ಇನಿಯನೇ. ಇಂದಿನ ದಿನ ಮಹಾಶುಭ ದಿನ, ಇಂದಿನ ದಿನ ಮಹಾಶುಭ ದಿನ, ಸಂಗೀತದ ಸುದೆ ಗಾನ ನರ್ತನ ಅರಳಿದೆ ಅರಳಿದೆ, ಮುಗುಳಿದ ತಾವರೆ ಅರಳಿದೆ.
ಇದೇ ಕಪ್ಪಗಲ್ ಗ್ರಾಮದಲ್ಲಿ ರೇಣುಕಾ ಚರಿತ್ರೆಯಲ್ಲಿ ಪರಶುರಾಮನ ಪಾತ್ರ ಮಾಡಿದಂತ ಪಂಪಣ್ಣನವರು
ನಾರದ, ನಾರದ.
501 ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿದ್ದಾರೆ.